ಓ, ಟ್ರಯಂಫ್ ಟ್ರಕ್ಸ್ಟನ್ ನೋಡು ಮಚ್ಚ, ಅದನ್ನ ರೋಡಲ್ಲಿ ನೋಡೋದೇ ಸಿಕ್ಕಾಪಟ್ಟೆ ರೇರ್ ಆ ಗಾಡಿನ. ನಮ್ಮ ಡೈವಿಕ್ದು ಹೊಸ GSA 1250. For the first time ಗೋಪುರಲ್ಲಿ 4K recording ಮಾಡ್ತಾ ಇದ್ದೀನಿ. 1616. ಓ ಹೂ ಹೂ, ಏನ್ ಬ್ರೋ ಸಡನ್ ಸರ್ಪ್ರೈಸು? ಆಲ್ರೆಡಿ ಬೆಂಕಿ ಎತ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ. ಅಪ್ಪಿ ತಪ್ಪಿನೂ ನಿನ್ ಗಾಡಿ ಕೇಳಲು ಬೇಡ, ನಾನು ಕೊಡೋದು ಇಲ್ಲ. ಲೂನಾ ಥರದೆಲ್ಲ ಗಾಡಿ ಇಕ್ಕೊಂಡ್ಬಿಟ್ಟು ಫುಲ್ ಸೂಪರ್ ಮ್ಯಾನ್ ಥರ ಹಿಂಗೆ ನಿಂತ್ಕೊಂಡು ಓಡಿಸ್ತಿರ್ತಾರಲ್ಲ, ಹ್ಯಾಂಡ್ಲಿಂಗು, ಈ ಕಲರ್ ಸ್ಕೀಮು, ಇವನ ಏನು ಈ ಕುತ್ಕೊಳ್ಳೋ ಪೊಸಿಷನ್ನು.
ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು.
ಬಾಯ್ಸ್ ಬಂದವರ ಹೆಂಗೆ ಗೊತ್ತಿಲ್ಲ, ನನ್ನ ಫೋನು ಕೂಡ ಸೈಲೆಂಟಲ್ಲೈತೆ. ಓ, ಇವ್ ನೋಡು ಮಚ್ಚ, ಹೆಂಗೋ ದಾಟ್ಸ್ತಾರೆ ಇವೆಲ್ಲ ಟೋಲಲ್ಲಿ. ಮಾಮ್ <laughs> ಅತ್ತಿ ಬೆಲೆ ಟೋಲ್. ಹಾಂ, ಇದೆಲ್ಲ ವಿಂಡ್ ಮಿಲ್ಸು. ಹಾಂ, ಒಂದೊಂದು ರೆಕ್ಕೆನೇ ಇದು ದೊಡ್ಡದಾಗೈತೆ. ಬಾ ಬಾ. ಓ, ಟ್ರಯಂಫ್ ಟ್ರಕ್ಸ್ಟನ್ ನೋಡು ಮಚ್ಚ, ಟ್ರಕ್ಸ್ಟನ್ನು ಅದನ್ನ ರೋಡಲ್ಲಿ ನೋಡೋದೇ ಸಿಕ್ಕಾಪಟ್ಟೆ ರೇರ್ ಆ ಗಾಡಿನ. ಹ್ಞೂ, ಟ್ರಯಂಫ್ ಟ್ರಕ್ಸ್ಟನ್. ಓ, ಅಲ್ಲಿದ್ದಾರಾ? Okay okay okay. So ನಮ್ಮ ಬಾಯ್ಸ್ ಇಬ್ಬರು ಬಂದಿದ್ದಾರೆ. It is none other than our Daivik. ಎಷ್ಟೊತ್ತಾಯ್ತು ಮಚ್ಚ ಬಂದು? ಅರ್ಧ ಅವರ? ಓ, 6 ಅಂದರೆ 6ಗೆ ಬಂದಿದ್ರ ಪಾಪ, ನಾವೇ ಲೇಟ್ ಮಾಡಿರೋದು. ಕ್ರೇಜಿ. ಹೆಂಗಿದೆ ಮಚ್ಚ? ನೀನಂತೂ ಸಿಟಿ ಬಾಯ್ ಆಗ್ಬಿಟ್ಟೆ ಇವಾಗ. ಏನು ಗುರು, ಆರಾಮಾ? Long time. Last time ಯಾವಾಗ ಆಫ್ ರೋಡ್ ಮಾಡಿದ್ದು ಅನ್ಸುತ್ತಲ್ಲ ನಾವು? ಎಕ್ಸ್ಪಲ್ಸ್. ಹಾಂ, ಇವನು ಬಂದಿದ್ದ ರಂಜನ್. ಹಾಂ, ಇವ್ರದ್ದು ರ್ಯಾಲಿ, ನಮ್ಮದು ರ್ಯಾಲಿ, ಒಂದು ಎಕ್ಸ್ಪಲ್ಸು. ಕ್ರೇಜಿ. ಸೊ ಇನ್ನಿಂದು GSA ತೊಗೊಂಡ್ಮೇಲೆ ಸಿಕ್ಕೇ ಇಲ್ಲ ಅನ್ಸುತ್ತಲ್ವಾ ನಾವು? ಹೌದಾ? ಎಷ್ಟು ತಿಂಗಳಾಯ್ತು ತೊಗೊಂಡು? 6 ಮಂತ್ಸು. ನೋಡಿ ಡಾರ್ಲಿಂಗ್ಸ್, ನಮ್ಮ ಡೈವಿಕ್ದು ಹೊಸ GSA 1250. So ಇದೇ ಲಾಸ್ಟ್ ಗಾಡಿ ಆ್ಯಕ್ಚುಲಿ 1250 ಸೀರೀಸಲ್ಲಿ. 3 ಬಾಕ್ಸು. ಏನು ಗುರು, ಫುಲ್ಲು ಲೋಡ್ ಮಾಡಿಸ್ಬಿಟ್ಟವನೆ ಅಣ್ಣ. ಓ, ಸೈಡ್ ಸ್ಟ್ಯಾಂಡ್ ಎಕ್ಸ್ಟೆಂಡರ್ ಬೇರೆ ಐತಿ ಇದರಲ್ಲಿ. ಸೊ ಇದೊಂದು ಹೊಸ ತೊಗೊಂಡಿದ್ದು ಲಾಸ್ಟ್ 6 ಮಂತ್ಸ್ ಬ್ಯಾಕು. ಇದೇ ಫಸ್ಟ್ ರೈಡ್ ಅಂತೆ ನೋಡಿ. ಹೂ ಹೂ, ಏನು ಗುರು, ಲೈಟ್ಸ್ಗಳು ಸರಿಯಾಗಿದೆ. ಸೊ ಇದು Denali D7 bro, aux lights ಕೂಡ ಇದೆ. So aux lights actually GSL ಬರುತ್ತೆ ಸ್ಟ್ಯಾಂಡರ್ಡು. ಸೊ ಇದು trophy colour, last of its kind. ಇದಾದಮೇಲೆ 1300 ಬಂತು. ಇವಾಗ GSA ಸೇಲಲ್ಲಿ ಇಲ್ಲ ನೋಡಿ. ಇದಕ್ಕೂ ಗೋಲ್ಡ್ ವೀಲ್ಸು, ಸಖತ್ತಾಗಿದೆ ಕಲರು. ಸೊ ಇವರು ಪ್ರೋಸ್ಪೆಕ್ ಎಕ್ಸ್ಟೆಂಡರ್ ಹಾಕಿದ್ದಾರೆ, ವಿಂಡ್ಶೀಲ್ಡ್ ಡಿಫ್ಲೆಕ್ಟ್ರು ಸೇಮ್ ನಮ್ಮ ಟೈಗರಲ್ಲಿ ಇದೆಯಲ್ಲ ಅದೇ ಇದು. ಸೊ ಇದು ಡೈವಿಕ್ ಅವ್ರದ್ದೇನೆ ಮಚ್ಚ. ಯಾರ್ದು ಇದು? ಕಸಿಂದ ಗಾಡಿ? ಓ, ನಿನ್ನ ತಮ್ಮದಲ್ಲ? ಓ, okay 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 okay. V4S ಇದು? V4 standard. ಹಾಂ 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 ಹಾಂ. ಸೊ ಇದು ವಿಂಗ್ಸ್ ಆ್ಯಕ್ಚುಲಿ ಪುಯಿಗ್ದು ಹಾಕಿರೋದಲ್ಲ? ಹಾಂ, ಯಾವ ಮಾಡಲ್ ಇದು? ಓ, 18 ಫುಲ್ ರಾ.
ಲಾಸ್ಟ್ ಟೈಮ್ ಹೇಳ್ದೆ ಅಲ್ಲ, XR ಇದ್ದಾಗ.
ಹಾಂ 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 ಹೌದೌದೌದು. ನೀನು ನೈಟಿಗೆ ಅದು ಹೆಂಗೆ ಓಡಿಸ್ತೀಯಪ್ಪ ನೀನು ಇದನ್ನ? ಹೆವಿ ಕ್ರ್ಯಾಂಪ್ ಆಗಲ್ವಾ ನಿನ್ನ ಕಾಲೆಲ್ಲ? ಶಾರ್ಟ್ ಡಿಸ್ಟೆನ್ಸಲ್ಲಿ ಗೊತ್ತಾಗಲ್ಲ.
ವೀಕೆಂಡಿಗೆ ಸರಿ ಅಷ್ಟೆ.
ಸೂಪರ್ ಕೋಸ ಟೈರ್ಸು. ಸೊ ನಾನು, ರಂಜನು, ಡೈವಿಕು, ಹೇಮಂತು, 4 ಗಾಡಿ.
A few moments later.
Okay, finally Sunrise ಆಗೇ ಬಿಡ್ತು. ಕೊಡೋ ಟೈಮು ಆಯಿತು. So for the first time ಗೋಪ್ರೋಲಿ 4K recording ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ 2.7K record ಮಾಡೋದು ಗೋಪ್ರೋಲಿ. ಇನ್ಮೇಲೆಲ್ಲ 4K ಗುರು, ಗೊತ್ತಲ್ಲ ಯಾಕೆ ಅಂತ. ಸೊ 4K problem ಏನಂದರೆ ಬೇಗ ಗೋಪ್ರೋನು ಹೀಟ್ ಆಗುತ್ತೆ, ಸ್ಪೇಸು ಜಾಸ್ತಿ ಹಿಡಿಯುತ್ತೆ, ಬೇಗ ಬೇಗ ತುಂಬ ಹೋಗುತ್ತೆ ಮೆಮೊರಿ ಕಾರ್ಡು. ಬಟ್ ಇದು 3 ಡೇಸ್ ರೈಡ್ಗೆಲ್ಲ ಓಕೆ, ದೊಡ್ಡ ದೊಡ್ಡ ರೈಡ್ಗೆಲ್ಲ ದೊಡ್ಡ ಮೆಮೊರಿ ಕಾರ್ಡ್ ಹಾಕಬೇಕು. ಸೊ ಇವರು ಕಾರ್ಡು ಹಾಕ್ಕೊಂಡಿಲ್ಲ ಇವರು ವಯಸ್ಸು. ಓ ಇಲ್ಲ, ಅವರಿಬ್ಬರು ಪರಾಣಿ ಅನ್ಕೊತೀನಿ. ಮಚ್ಚ, ನೀವಿಬ್ಬರು ಪರಾನಿನಾ? ಪರಾನಿನಾ ಅದು?
ಕನೆಕ್ಟ್ ಆಗಲ್ಲ.
ಅಲ್ಲ, ನಮ್ಗಾಗಲ್ಲ, ನೀವಿಬ್ಬರು ಕನೆಕ್ಟ್ ಇದ್ದೀರಾ ತಾನೇ? ಹಾಂ, ಸಾಕ್ಬಿಡು. ಹೇಳಿ ಮಮ್. ಹೇಮಂತ್ ಒದ್ಲಾಡ್ತಾವನ ಗಾಡಿ ಮೇಲೆ ಇವಾಗಲೇ. ಅಯ್ಯಪ್ಪ, ಅದು ಹೆಂಗೆ ಓಡಿಸ್ತಾರೋ ಇದನ್ನೆಲ್ಲ. ಇನ್ನೊಂದು ಯಾವುದೋ GS ಹೋಗ್ತಾ ಇದ್ದಲ್ಲಪ್ಪ ಇಲ್ಲಿ, GSA same ನಮ್ಮ ಡೈವಿಕ್ ಥರದೆ. ಯಾರದು? 1616. ಓ ಹೂ ಹೂ, ಗೊತ್ತಾಯ್ತು ಇದು ಯಾರು ಅಂತ. ಗೊತ್ತಾಯ್ತಾ ಡಾರ್ಲಿಂಗ್ಸ್ ಯಾರು ಅಂತ? 1616 ನಮ್ಮ ಕ್ಯಾಚ್ ಮೈಲ್ ಗೌತಮ್ ನಾಯ್ಡು ಅವರು. ಮೋಸ್ಟ್ಲಿ ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. ಏನ್ ಬ್ರೋ ಸಡನ್ ಸರ್ಪ್ರೈಸು? ಆರಾಮಾ? ಬನ್ನಿ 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 ಬನ್ನಿ. ಏನ್ ಬ್ರೋ ಸಮಾಚಾರ? ಲಾಂಗ್ ಟೈಮ್. ಯಾವ ಕಡೆ ಹುಟ್ಟಿದ್ರಿ?
ಹಾ, ನಾನು ಅಂಬೂರ್.
ಯಾವ ಕಡೆ ಹುಟ್ಟಿದ್ರಿ? ಆಂಬೂರಾ? ಓಕೆ ಓಕೆ, ನಾವು ರಾಮೇಶ್ವರಂ ರಾಮೇಶ್ವರಂ ರಾಮೇಶ್ವರಂ.
ಎಲ್ಲಿ? ಎಷ್ಟು ದಿನ?
ಟ್ಯೂಸ್ಡೇ ನೈಟ್ ವಾಪಸ್ಸು.
ಸೋಲೋ ಟ್ರಿಪ್ಪಾ?
ಇಲ್ಲ, ಬಾಯ್ಸ್ ಇದ್ದಾರೆ. ಇನ್ನೊಂದು GSA ಬರ್ತಾ ಇದ್ದಲ್ಲ, ಹಾಂ, ಎಲ್ಲ ನಮ್ಮ ಜೊತೆನೆ.
ಹಾಂ, ಅದೇ GS. Okay okay.
ಹಾಂ, ಅದೇ ಗಾಡಿ ನಂಬರ್ ನೋಡಿದೆ.
ಮತ್ತೆ
ಆಮೇಲೆ ನಮ್ಮ ಡೈವಿ ಕೇಳ್ದ, ಬ್ರೋ ಗೌತಮ್ ಅಂತ.
ಎಷ್ಟೊಂದು ಟೈಮ್ ಆಯ್ತಲ್ಲ ಸಿಕ್ಕಿ. Thank you thank you thank you thank you bro. ನೀವು ಸೋಲೋನಾ? Okay okay okay.
ತುಂಬಾ ದಿನ ಆಗೋಗಿತ್ತು.
ಅದೇ ಅದೇ ನೀವು ಗಾಡಿ ಓಡಿಸೋದೆಲ್ಲ ನೋಡಿದ್ದೀನಿ ನಾನು.
ಸ್ಪಿಟಿ ರೈಡ್ ಅಷ್ಟೇ.
ಹಾಂ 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 ಹಾಂ, ಸೂಪರು.
Done bro, ಸಿಗೋಣ.
Done done done, ಬನ್ನಿ. You too you too you too, sure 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 sure, okay okay okay, ಬನ್ನಿ. ಸೊ ಹೇಮಂತ್ ಕೂಡ ಬಂದ ಇದೇ ಗ್ಯಾಪಲ್ಲಿ. ಸೊ ಗೌತಮ್ ನಾಯ್ಡು ಅವರು ನೋಡ್ತಾ ಇರ್ತೀನಿ ನಾನು. ಅಂದರೆ ಈ ಗೌತಮ್ ನಾಯ್ಡು ಅವ್ರು ಬೇರೆ, ನಮ್ಮ ಹಿಮಾಲಯನ್ ಗೌತಮ್ ನಾಯ್ಡು ಬೇರೆ, ಇವ್ರು ಬೇರೆ. ಇವ್ರು ಕ್ಯಾಚ್ ಮೈಲ್ ಗೌತಮ್ ನಾಯ್ಡು. ಸೊ ಇವರು ಈಗ is more into cars I believe. M4 ಏನೋ ತೊಗೊಂಡಿದ್ದಾರೆ, ನಿಯಾನ್ ಕಲರ್, ಸಾಕಾಗಿದೆ ಆ ಕಾರು. ಸೊ ಅದ್ರಲ್ಲಿ ಜಾಸ್ತಿ ಓಡಾಡ್ತಿರ್ತಾರೆ ಅವ್ರ. ಬೈಕ್ಸ್ ಎಲ್ಲ ಕಮ್ಮಿ ಈಗ. ಯಾವಾಗಾದ್ರೂ ಒಂದು ರೈಡ್ ಹಾಕೋಣ ಅವ್ರ ಜೊತೆನು, ಲಾಂಗ್ ರೈಡ್ ಮಾಡೋಣ. ಸೊ ಇವತ್ತು ಸಂಡೇ ಅಲ್ವಾ, ಸುಮಾರು ಬಾಯ್ಸು ಈ ರೋಡಲ್ಲಿ ಇರ್ತಾರೆ ನಮ್ಮ ಬೆಂಗಳೂರು ಬಾಯ್ಸು. ಯಾಕೋ ಸೂಪರ್ ಸ್ಪೋರ್ಟ್ ಬಾಯ್ಸ್ಗಳು ಇನ್ನೂ ಜಾಸ್ತಿ ಕಾಣಿಸ್ತಾ ಇಲ್ಲ ಎಲ್ಲೂ. ಸೊ ನಾವು ಫಸ್ಟ್ ಸ್ಟಾಪು ಸಾಯಿ ಸಂಗೀತಲ್ಲಿ ಹಾಕೋತಿರೋದು, ಅಲ್ಲೇ ಎಲ್ಲರೂ ಬರೋದು, ಎಲ್ಲ ಸೂಪರ್ ಸ್ಪೋರ್ಟ್ ಬಾಯ್ಸು ಅಲ್ಲೇ ಬ್ರೇಕ್ಫಾಸ್ಟಿಗೆ ಬರೋದು. ಅಲ್ಲಿ ಬಂದು ಯೂಟರ್ನ್ ಹೊಡಿತಾರೆ ವಾಪಸ್ ಬೆಂಗಳೂರಿಗೆ. ಪಿಕಪ್ ಕ್ರೇಜಿ ಪಿಕಪ್ ಇದು. ಸೊ ಕ್ಯಾಚ್ ಮೈಲ್ ಗೌತಮ್ದು 2023 ಬೈಕ್ ಅನ್ಸುತ್ತೆ, ನಮ್ಮ ಡೈವಿಕ್ದು 24 ಬೈಕು. ನಮ್ಮ ಮೋಹನ್ದು ಮತ್ತು ಗೌತಮ್ ನಾಯ್ಡುದು ಸೇಮ್ ಬೈಕ್ಸ್ ಎರಡೂ, ಬ್ಲ್ಯಾಕ್ ವೀಲ್ಸ್, ಇವೊಂದು ಗೋಲ್ಡ್ ವೀಲ್ಸ್. ಹೇಮಂತ್ಗೆ ಸಾಲ್ತಾನೆ ಇಲ್ಲ ಹೋಗ ಗಾಡಿ. <laughs> ಸೊ ನಾನು ಡೈವಿಕು ಹೇಮಂತ್ ಎಲ್ಲ ಆಲ್ಮೋಸ್ಟ್ ಸೇಮ್ ಹೈಟ್ ಇದ್ದೀವಿ. ನೋಡಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ ಅವನಿಗದು. ಸೊ ಟೈಗರಲ್ಲಿ ಇನ್ನೊಂದೇನೆಂದರೆ ನಿಮಗೆ ವಿಂಡ್ ಪ್ರೊಟೆಕ್ಷನ್ನು ಕರೆಕ್ಟಾಗಿ ನಿಮ್ಮ ಹೆಡ್ಡಿಗೆ ಸೆಂಟ್ರ್ ಆಫ್ the ಬಾಡಿಗೆ ಎಷ್ಟು ಬೇಕೋ ಅಷ್ಟಿದೆ. GSL ಹಂಗಾಗಲ್ಲ, ಅದರಲ್ಲಿ ಇನ್ನೂ ಬ್ರಾಡರ್ ಬರುತ್ತೆ ವಿಂಡ್ಶೀಲ್ಡು, ಪ್ಲಸ್ ಅದರದ್ದು ಬಾಡಿ ಕೌಲೆಲ್ಲ ಸ್ವಲ್ಪ ವೈಡ್ ವೈಡ್ ಬರುತ್ತೆ. ಸೊ ಅದರಲ್ಲಿ ಏನಾಗ್ಬಿಡುತ್ತೆ ನಿಮಗೆ ಟೋಟಲ್ ಇನ್ಸುಲೇಷನ್ನು, ವಿಂಡ್ ಗಾಳಿನೇ ಬೀಸಲ್ಲ. ಸೊ ಅದು ಒಂದು ರೀತಿಯಲ್ಲಿ ಡಿಸಡ್ವಾಂಟೇಜ್ ನಿಮಗೆ. ಏನಕ್ಕೆ ಅಂದರೆ ಟೈಚಿ ಅಂತ ಜಾಕೆಟ್ ಹಾಕೊಂಡ್ರೆ, ಇವತ್ತೇನೋ ನಾನು ಮೆಶ್ ಜಾಕೆಟ್ ಹಾಕೊಂಡಿದ್ದೀನಿ ಓಕೆ ಶೆಕೆ ಅಂದ್ಬಿಟ್ಟು, ಟೈಚಿ ಜಾಕೆಟ್ ಎಲ್ಲ ಹಾಕೊಂಡು GSA ಎಲ್ಲ ಓಡಿಸ್ತೀರಾ ಅಂದರೆ ಬಿಸಿಲಲ್ಲಿ ಗಾಳಿನೇ ಬೀಸಲ್ಲ ಒಂಚೂರು, ಫುಲ್ಲು ಕವರ್ ಆಗ್ಬಿಡುತ್ತಾ, ನಿಮ್ಗೊಂಥರ ಫುಲ್ ಇರಿಟೇಟ್ ಆಗ್ಬಿಡುತ್ತೆ ಶೆಕೆಗೆ. ಇದರಲ್ಲಿ ಆ ಪ್ರಾಬ್ಲಮ್ ಇಲ್ಲ, ಇದರಲ್ಲಿ ಕರೆಕ್ಟಾಗಿ ನಿಮಗೆ centre of the body insulation ಇದೆ, ಫುಲ್ ಹೆಡ್ ಟಾಪ್ವರೆಗೂ. ಹಂಗೆ ಸೈಡಲ್ಲೂ ನಿಮಗೆ ಏರ್ ಫ್ಲೋ ಬರುತ್ತೆ. ಸೊ ಸೀದಾ ಮೆಶ್ಶಿಗೆ ಹೊಡೆಯುತ್ತೆ, ಆರಾಮಾಗಿ ಕೂಲಾಗಿರುತ್ತೆ. ಇದರಲ್ಲಿ ನೀವು ಟೈಚಿ ಹಾಕೊಂಡು ಓಡಿಸಿದ್ರು ನಿಮ್ಗೆ ಎನಫ್ ಗಾಳಿ ಬರ್ತಾ ಇರುತ್ತೆ, ಏನು ಶೆಕೆ ಆಗಲ್ಲ. ಸೊ ಇದೊಂಥರ ಫುಲ್ ಬ್ಯಾಲೆನ್ಸ್ ಮಾಡಿದ್ದಾನೆ. ಈ ಕಡೆ ನಿಮ್ಗೆ ವಿಂಡ್ ಬಫೆಟಿಂಗು ಹೊಡಿಬಾರ್ದು ತಲೆಗೆ, ಬಟ್ ಬಾಡಿನೂ ಕೂಲ್ ಆಗಬೇಕು, ಆ ಥರ ಮಾಡಿದ್ದಾನೆ.
ಸೊ ನೋಡಿ, ಒಂದೊಂದು ಬ್ರ್ಯಾಂಡೇ ಒಂದೊಂದು ಥರ ಬರುತ್ತೆ. ಅದರದ್ರ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಗಾಡಿಗಳೂ ಒಂಥರ ಸ್ಪೆಷಲ್ಲೇನೆ. So that is exactly why we explore different brands. ಬರೀ ಒನ್ ಬೈಕಲ್ಲೇ ಸ್ಟಿಕ್ ಆನ್ ಆಗಿಬಿಟ್ರೆ ಏನು ಗೊತ್ತಾಗಲ್ಲ ಗುರು, we can't explore. ಅಂತೂ ಇಂತೂ ಬಂದ್ವಪ್ಪ ಸಾಯಿ ಸಂಗೀತ್. ಟೈಮ್ ಆಯಿತು 7:50. ಪರವಾಗಿಲ್ಲ, ಇನ್ನು 8 ಗಂಟೆನೂ ಆಗಿಲ್ವಲ್ಲ ಮಚ್ಚ, ಇಷ್ಟು ಬೇಗ ಬಂದಿದ್ದೀವಿ. ರೋಡ್ ಹಂಗೈತೆ ಮಗಂದು. ಹಾಂ, ವಾಲ್ಪರ ಇದು ಫಸ್ಟ್ ಸ್ಟಾಪ್ ಇದ್ದಾನೆ. ಏನೋ ಮಗ ಹೆಂಗಿತ್ತು? ಆಲ್ರೆಡಿ ಬೆಂಕಿ ಎತ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ ಶೆಕೆ.
ಪೇನ್ ಬರ್ತಾ ಇದೆ.
ಹಾಂ, ಆಬ್ವಿಯಸ್ಲಿ ಮಾಮ ಗಾಡಿ
ಇನ್ನೇನಿಲ್ಲ.
ರಿಸ್ಟು ನೆಕ್ಕು ನಿಂಗೆ ನೋವುತ್ತೆ ಇನ್ನೊಂದು ಸ್ವಲ್ಪ ಅದರಲ್ಲಿ.
A few moments later.
Okay, ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು. ಸೊ ಇಲ್ಲೆಲ್ಲ ಏನು ಅಂತ ಚೆನ್ನಾಗಿ ಬ್ರೇಕ್ಫಾಸ್ಟ್ ಎಲ್ಲ ಸಿಗಲ್ಲ, ಎಷ್ಟೊಂದು ಲೈಟಾಗಿ ಒಂದು ದೋಸೆನೋ ಇಡ್ಲಿನೋ ಹಂಗೆ ಹಾಕೋಬೋದು ಅಷ್ಟೇ. ವೆಜ್ಜು ಟೇಸ್ಟು ಏನು ಅಂತ ಏನು ಚೆನ್ನಾಗಿಲ್ಲ ಗುರು. ನಮ್ಮ ಬೇರೆ ಹೈವೇಸಲ್ಲಿ ಸಿಕ್ಕಂಗೆ ಹಾಸನ್ ರೋಡಲ್ಲಿ ಅಥವಾ ತುಮಕೂರು ರೋಡಲ್ಲೆಲ್ಲ ಸಿಕ್ದಂಗೆ ಇಲ್ಲಿ ಸಿಕ್ಕಲ್ಲ, ಹೊಸೂರು ರೋಡಲ್ಲಿ. ಇವ್ರು ತಮಿಳ್ನಾಡವ್ರದ್ದು ಟೇಸ್ಟೇ ಬೇರೆ ಥರ. ಸೊ ಟಿಂಟೆಡ್ ವೈಸರ್ಗೆ ಸ್ವಿಚ್ ಆಗಿದ್ದೀನಿ. ಇನ್ನು ಹೋಗ್ತಾ ಹೋಗ್ತಾ ಫುಲ್ಲು ರೋಸ್ಟ್ ಮಗ, ಹೆವಿ ಬಿಸಿಲು. Have a long way to go. ಹೆಚ್ಚು ಕಮ್ಮಿ 400-450 ಕಿಲೋಮೀಟರ್ಸ್ ಇದೆ ಇನ್ನು. ನಮ್ಮ ಹೇಮಂತ್ನ ನೆನ್ಸ್ಕೊಂಡ್ರೇ ಬೇಜಾರಾಗ್ತಾ ಇದೆ ನನಗೆ. ಅಪ್ಪಿ ತಪ್ಪಿನೂ ನಿನ್ನ ಗಾಡಿ ಕೇಳಲು ಬೇಡ, ನಾನು ಕೊಡೋದು ಇಲ್ಲ. ಡೈವಿಕು ಆಲ್ರೆಡಿ ಹೇಳ್ಬಿಟ್ಟವನೆ, ಏನೇ ಇದ್ರು ನೀವೇ ಸ್ವಿಚ್ ಮಾಡ್ಕೊಬೇಕು. ರಂಜನ್ ಕೊಡು, ರಂಜನ್ ಓಡಿಸ್ತಾನೆ ಬೇಕಾರೆ. ರೋಡ್ಸ್ ಅಂತೂ ಹೆವಿ ಪೀಸ್ ಅಪ್ಪ. ಸೊ ನೋಡಿ, 4K record ಮಾಡ್ತಾ ಇರೋದಕ್ಕೆ ಬ್ಯಾಟ್ರಿ ಆಲ್ರೆಡಿ ಒಂದು ಬ್ಯಾಟ್ರಿ ಚೇಂಜ್ ಮಾಡಿದ್ದೀನಿ. ಸೊ ಬೇಗ ಬೇಗ ಬ್ಯಾಟ್ರಿ ಕನ್ಸ್ಯೂಮ್ ಆಗುತ್ತೆ, ಗೋಪುರನೂ ಹೀಟ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಬನ್ನಿ ಈ ಸತಿ full 4K experience, everything in 4K baby. ಅಲ್ಲ ಇವಾಗ ಹೆಂಗಿರು ನಿಲ್ಸಿದ್ದೀರಲ್ಲ, ಸ್ವಲ್ಪ ದೂರ ಅವ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ನೀನು ಓಡಿಸು, ತಿರ್ಗಾ ಆಮೇಲೆ ಎತ್ಕೊಂತಾನೆ. ಹಾಂ, ಆ ರೆಡ್ನ ಮೇಲೆ ಮಾಡು. ಹಾಂ, ಇವಾಗ ಗೊತ್ತು. ಈ ಗಾಡಿ ನಿನಗೆ ಸ್ವಲ್ಪ ಹೊತ್ತಿಗೆ ಸುಸ್ತಾಗೋಗುತ್ತಲ್ಲ, ಅಷ್ಟು ಸ್ಟ್ರೈನಿಂಗ್. ಹಾಂ, ಬಟ್ ನಿನ್ನಂಥವ್ರಿಗೆ ಕರೆಕ್ಟ್ ಮಚ್ಚ ಈ ಗಾಡಿ ಎಲ್ಲ. ನೋಡು ಎಷ್ಟು ನೀಟಾಗಿ ಸಿಂಕಾಗಿ ಹೋಗ್ತೀಯ ನೀನು, ಕರೆಕ್ಟಾಗಿದೆಯಾ ನೀನು ಆ ಗಾಡಿಗೆ, ಪರ್ಫೆಕ್ಟು ನಿನಗೆ ಅವಲ್ಲ. ಟೈಮ್ ಆಯಿತು 10 ಗಂಟೆ 13 ನಿಮಿಷ ಬೆಳಗ್ಗೆ. ಅವ ಒಳ್ಳೆ ನಿದ್ದೆ ಬರ್ತಾ ಇದೆ ಗುರು. ಸೊ ನೈಟೂ ಸರಿಯಾಗಿ ನಿದ್ದೆ ಮಾಡಿಲ್ಲ, ಬರೀ 4 ಅವರ್ ಏನೋ ಅಷ್ಟೇ ನಿದ್ದೆ ಮಾಡಿರೋದು. ಮಾತಾಡ್ಕೊಂಡು ಮಾತಾಡ್ಕೊಂಡು ಆಲ್ಮೋಸ್ಟ್ 1 ಗಂಟೆಗೆ ಮಲ್ಕೊಂಡಿರೋದು, 4:30ಗೆ ಎದ್ದಿರೋದು. ಸೊ ನನಗೆ ನೈಟ್ ಸರಿಯಾಗಿ ನಿದ್ದೆ ಇಲ್ಲ ಅಂದರೆ next day full mood off.
ಅದು ಎದ್ದು ಬಿದ್ದು ರೈಡ್ ಇದ್ದಾಗಲೇ ಹಿಂಗೆ ಮಾಡ್ಕೊತೀರಿ, ಬೇರೆ ಎಲ್ಲ ಟೈಮು ಒಳ್ಳೆ ನಿದ್ದೆ ಹೊಡೆದಿರ್ತೀರಿ. ಬೆಳಗ್ಗೆ ರೈಡ್ ಇದೆ ಸರಿಯಾಗಿ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡು ಅವತ್ತೇ ನಿದ್ದೆ ಮಾಡೋಕ್ಕಾಗಲ್ಲ. ಎಲ್ಲ ಟೈಮು ಇದೇ ಹಣೆ ಬರ. ಸೊ ಟೈಗರಲ್ಲಿ ಒಂದು ಸೆಟ್ಟಿಂಗ್ ನಾನು ಚೇಂಜ್ ಮಾಡ್ಕೊಬೇಕು, ಈ ಹ್ಯಾಂಡಲ್ ಬಾರ್ದು. ಸೊ ಈ ಗಾಡೀಲಿ ಹೆಂಗೆ ಅಂದರೆ, ಈ ಹ್ಯಾಂಡಲ್ ಬಾರ್ ನೋಡ್ತಾ ಇದ್ದೀರಲ್ಲ, ಇದ್ರ ಮೌಂಟಿಂಗ್ ಪಾಯಿಂಟು ಅಡ್ಜಸ್ಟಬಲ್ಲು. ಸೊ ಈಗ ಫ್ರಂಟಿಗಿದೆ ಮೌಂಟಿಂಗ್ ಪಾಯಿಂಟು, ಇದನ್ನು ಇನ್ನೂ ಬ್ಯಾಕಿಗೆ ಹಾಕೊಬೋದು. ನೋಡಿ ಇಲ್ಲಿದೆ, ಇಲ್ಲಿ ಇದನ್ನು ರಿವರ್ಸ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ಹ್ಯಾಂಡಲ್ ಬಾರ್ ಸ್ವಲ್ಪ ಹಿಂದಕ್ಕೆ ಬರುತ್ತೆ. ಅವಾಗ ನಾನು ಆರಾಮಾಗಿ ಇನ್ನೂ ರಿಲ್ಯಾಕ್ಸ್ ಪೊಸಿಷನಲ್ಲಿ ಹಿಂದೆ ಕೂತ್ಕೋಬೋದು. ಇವಾಗ ಜಾಸ್ತಿ ಹಿಂದಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ನಾನು, ಯಾಕಂದರೆ ಹ್ಯಾಂಡಲ್ ಮುಂದೆ ಇದೆ. ಸೊ ಕೈ ಫುಲ್ಲು ಸ್ಟ್ರೈಟ್ ಇಟ್ಕೋಬೇಕು. ಇನ್ನೊಂದು ಸ್ವಲ್ಪ ಹ್ಯಾಂಡಲ್ ಬಾರ್ ಇಲ್ಲಿ ಬಂದರೆ ಕರೆಕ್ಟಾಗಿರುತ್ತೆ. ಸೊ ವಾಪಸ್ ಹೋದ್ಮೇಲೆ ನಮ್ಮ ಮಂಜು ಬಾಸ್ ಕೈಲಿ ಹ್ಯಾಂಡಲ್ ಬಾರ್ನ ಸ್ವಲ್ಪ ಹಿಂದಕ್ಕೆ ಹಾಕ್ಸ್ಕೊಂಡ್ಬಿಡ್ತೀನಿ. ಸೊ ನನ್ನ ಹೈಟಿಗೆಲ್ಲ ಆ ಥರನೇ ಕರೆಕ್ಟು. ಸೊ ಮುಂದೆ ಏನಕ್ಕೆ ಹಾಕ್ತಾರೆ ಅಂದರೆ ಸ್ಪೋರ್ಟಿ ಪೊಸಿಷನ್, ಸ್ವಲ್ಪ ಮುಂದೆ ಹಿಂಗೆ ರೈಡ್ ಮಾಡೋಕ್ಕೆ. ಸೊ ಟೂರಿಂಗಿಗೆಲ್ಲ ಆದಷ್ಟು ರಿಲ್ಯಾಕ್ಸ್ ಪೊಸಿಷನ್ ಇದ್ದರೆ ಸೂಪರ್ ಆಗಿರುತ್ತೆ. ಇದಕ್ಕೆಲ್ಲ ಏನು ಹ್ಯಾಂಡಲ್ ಬಾರ್ ರೈಸರ್ಸ್ ಬೇಕಾಗಿಲ್ಲ. ಆ್ಯಕ್ಚುಲಿ ನಮ್ಮದು GSIಗೆ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕಿದ್ದೆ ನಾನು ಉಂಡರ್ಲಿಸ್ದು. ಸೊ ಅದೂ ಹಂಗೆ ಸ್ವಲ್ಪ ಮೇಲಕ್ಕೆ ಬಂದು ಹಿಂದೆಗೆ ಬರುತ್ತೆ ಹ್ಯಾಂಡಲ್ಲು. ಇದಕ್ಕೆ ಆಲ್ರೆಡಿ ಮೇಲೇ ಇದೆ, ಜಸ್ಟ್ ಹಿಂದಕ್ಕೆ ಹಾಕೊಬೇಕಷ್ಟೇ. ಇದು ಸ್ಟಾಕಲ್ಲೇ ಅಡ್ಜಸ್ಟ್ಮೆಂಟ್ ಇದೆ, ಇದಕ್ಕೆ ಫ್ರಂಟ್ ಟು ಬ್ಯಾಕ್ ಹಾಕೋಬೋದು. ಈ ಥರ GSL ಇಲ್ಲ ಅಡ್ಜಸ್ಟ್ಮೆಂಟು. ರೋಡಂತೂ high class road, super road. So ಒಳ್ಳೆ ನಿದ್ದೆ ಎಳೀತಾ ಇದೆ. GSA ಒಳ್ಳೆ ಹೆಸರು ಕೊಟ್ಟಿದೆ ಮಾತ್ರ ಆ ಗಾಡಿಗೆ, ಗಜಸೇನೆಯ ಅಧ್ಯಕ್ಷ ಅಂದ್ಬಿಟ್ಟು. ನಮ್ಮ GK ಇನ್ನೂ ಮರ್ತಿಲ್ಲ ಅದನ್ನ, ಆ ಹೆಸರು ಹಂಗೆ ತಲೆಯಲ್ಲಿ ಕುತ್ಕೊಂಡ್ಬಿಡೈತೆ ಅವನಿಗೆ. ಆರಾಮಾಗಿ ಸೆಟಲ್ ಮಾಡ್ಬೋದು. ಟ್ಯಾಂಕಿಗೂ ಅಷ್ಟೇ ಒಳ್ಳೆ ಗ್ರಿಪ್ ಇದೆ, ವರ್ಕೋಬೋದು ಟ್ಯಾಂಕಿಗೆ. ಸೊ ಅದಕ್ಕೆ ಇವ್ರು ಈ ಶೇಪ್ ಮಾಡೋದು. ಸೊ ಹಿಂಗೆ ವರ್ಕೊಂಡು ಆರಾಮಾಗಿ ಹೋಗ್ಬೋದು. ADV bikes ADV ಬೈಕ್ಸೇ ಗುರು. ಪೀಸ್ ರೈಡಿಂಗ್ದು ಸ್ಟ್ರೈನ್ ಆಗಲ್ಲ ನಿಮಗೆ. ಬೇರೆ ಬೈಕ್ಸಲ್ಲಿ ತಿಕಾಮಕ ಎಲ್ಲ ನೋವೆತ್ಕೊಂಡ್ಬಿಡುತ್ತೆ. ಈ ಬೈಕ್ಸಲ್ಲಿ ತುಂಬ ಜಾಗ ಇರುತ್ತೆ, ಹೊರ್ಲಾಡ್ಬೋದು, ಮೈಕ ಎಲ್ಲ ಮುರಿಬೋದು. ಸೊ ನಿಮ್ಗೇನು ನೋವಲ್ಲ. ಪ್ಯಾನಿಗಲಲ್ಲಿ ಇರೋದು ಒಂದೇ ಆಪ್ಷನ್ನು, ನೀನು ಮಲ್ಕೋಬೇಕಷ್ಟೇ ಟ್ಯಾಂಕ್ ಮೇಲೆ. ಹಾಂ, ಅದೇ ಈ ಥೈಲ್ಯಾಂಡಲ್ಲೆಲ್ಲ ಓಡಿಸ್ತಾರಲ್ಲ ಮಚ್ಚ, ಆ ಲೂನಾ ಥರದ್ದೆಲ್ಲ ಗಾಡಿ ಇಕ್ಕೊಂಬಿಟ್ಟು ಫುಲ್ ಸೂಪರ್ ಮ್ಯಾನ್ ಥರ ಹಿಂಗೆ ನಿಂತ್ಕೊಂಡು ಓಡಿಸ್ತಿರ್ತಾರಲ್ಲ, ಮಲ್ಕೊಂಡು ಮಲ್ಕೊಂಡು, ಆ ಥರ ಓಡಿಸ್ಬೇಕು ನೀನು. ಒಂದ್ಸರಿ ಮಾಡೋ ಥರ ನೋಡೋಣ. ಆ ಗಾಡೀಲಿ ಮಾಡ್ಬೇಕು ಪರ್ಫೆಕ್ಟ್ ಆ ಗಾಡಿಗೆ ಅದು ಸೂಪರ್ ಮ್ಯಾನ್ ಪೊಸಿಷನ್.
ಬನ್ನಿ ಇವಾಗ ನಮ್ಮ ಡೈವಿಕ್ ಟೈಗರ್ ಓಡಿಸ್ತಾ ಇದ್ರೆ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ. ಸೊ ಡೈವಿಕ್ಕು ನನಗಿಂತ ಒಂಚೂರು ಉದ್ದ ಇದ್ದಾನೆ, ಒಂದು 6'2 ಇದ್ದಾನೆ, ನಾನು 6'6'1 ಇದ್ದೀನಿ. ಅವನಿಗಂತೂ ಪರ್ಫೆಕ್ಟ್ ಈ ಗಾಡಿ.
ನಮ್ಮ ಬಾಕೆಟ್ ಇದೆ.
ಹಾಂ
ಯಾಕೆಲ್ಲ ನಮ್ಮ ಬಾಕೆಟ್
ಹೌದಾ? GSL ನಂಬಂದ್ರೆ ಹೆಂಗೆ ಮಚ್ಚ ನೀನು?
ಓಡ್ಸೆ ತುಂಬ ದಿನ ಆಯ್ತು.
ಹಾಂ, ಅದ್ರದ್ದು ಇನ್ನೊಂದೇನು ಗೊತ್ತಾ ಹ್ಯಾಕು, ಸೀಟ್ ಇದೆ ನೋಡು, ಈ ಫ್ರಂಟ್ನ ಹೈ ಹಿಡ್ಕೊ, ರೇರು ಲೋ ಇರಬೇಕು, ಅವಾಗ ಸೀಟ್ ಹಿಂಗಿರುತ್ತೆ, ಕರೆಕ್ಟಾಗಿರುತ್ತೆ.
ಇದು ಡೌನ್ ಸ್ಲೋಪ್.
ಈಗ ಹಿಂಗಿದೆಯಲ್ಲ ಅದು ಮಾಡ್ಬಿಡೋಣ ಬಾ ಮಚ್ಚ ಇವಾಗಲೇ. ಓ ಇದಿದೆಯಲ್ಲ, ಹಾಂ ಇದನ್ನ ಉಲ್ಟಾ ಹಾಕು, ಹಾಂ ಉಲ್ಟಾ ಹಾಕು, ಹಾಂ ಮಾಡು ಮಾಡು, ಫುಲ್ ಪ್ರೆಸ್ ಮಾಡು, ಹಾಂ ಅಷ್ಟೇ. ಇವಾಗ ಇನ್ನೂ ನೆಕ್ಸ್ಟ್ ಅದು ಗ್ಯಾಪ್ ಬರುತ್ತೆ, ಅದು ನಾರ್ಮಲ್, ಅದು ಹೈಗೆ ಎಕ್ಕೊಂಡ್ರೆ ಗ್ಯಾಪ್ ಬರುತ್ತೆ. ಬಟ್ ನಿಂಗೆ ಸೀಟು ಸಖತ್ ಮಚ್ಚ, ಇದು ಕಂಫರ್ಟ್ ಸೀಟ್ ಅಲ್ವೋ ಇದು? ಕಂಫರ್ಟ್ ಸೀಟ್ ಏನಾ ಇದು?
ಇಲ್ಲ, ಅದೇ ರೆಗ್ಯುಲರ್ ಸಿಗುತ್ತೆ.
ಹ್ಞೂ, ಇವಾಗ ಇನ್ನೂ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇರುತ್ತೆ. ಹಬ್ಬ GSA suspension ಮ್ಯಾಕ್ಸಲ್ಲಿ ಇದೆಯಾ? ಆಟೋ ಇಕ್ಬಿಟ್ರೆ ಬೆಸ್ಟು. ಸೊ ಇವಂದು 2024 ಮಾಡಲ್, ಇದರಲ್ಲಿ ಹೀಟೆಡ್ ಸೀಟ್ಸ್ ಕೂಡ ಇದೆ. ನನ್ನ GSAನಲ್ಲಿ ಇರಲಿಲ್ಲ ಹೀಟೆಡ್ ಸೀಟ್ಸ್, ಓನ್ಲಿ ಗ್ರಿಪ್ಸ್ ಇತ್ತು. ಇದರಲ್ಲಿ ಹೀಟೆಡ್ ಸೀಟ್ಸ್ ಕೂಡ ಇದೆ. ಸೊ ನೋಡಿ, ಇದು ಫುಲ್ ಸ್ಟಾಕ್, ಇದು ಸ್ಟಾಕ್ ಸೆಟ್ಟಿಂಗ್ ಹ್ಯಾಂಡಲ್ ಬಾರ್, ಇದು ಡೌನ್ ಇದೆ. ಇದು ನಂದು GSAದು ಹಿಂಗಿತ್ತು ಮೇಲಕ್ಕೆ. ಇದು ಸ್ಟಾಕ್ ಎಕ್ಸಾಸ್ಟ್ ಆ್ಯಕ್ಚುಲಿ ನೋಡಿ, ಸ್ಟಾಕ್ ಎಕ್ಸಾಸ್ಟ್ ಹೆಂಗೆ ಕೇಳಿಸ್ತೈತಿ ಇದರಲ್ಲಿ. ಯಪ್ಪ, ಗಾಡಿಗೆ ಡೈವಿಕೆ ಚಿಕ್ಕದಾಗಿ ಕಾಣಿಸ್ತಾವನಲ್ಲ ಗುರು. ಡೈವಿಕ್ ಆ್ಯಕ್ಚುಲಿ ನನಗಿನ ಒಂದು ಇಂಚು ಉದ್ದ ಅವನೇ. ಅದನ್ನ ನೋಡಿಸ್ಬಿಟ್ಟು ಇದನ್ನ ನೋಡಿಸ್ತಾ ಇದ್ರೆ ಒಂಥರ ಫೀಲೇ ಡಿಫ್ರೆಂಟ್ ಆಗಿದೆ. ಬಟ್ ಇದೇನೇ ಹೇಳಿ, ಸೆಂಟರ್ ಆಫ್ ಗ್ರಾವಿಟಿ ತುಂಬ ಕಮ್ಮಿ ಡೌನ್ ಇದೆಯಲ್ಲ ಇದು, ಸೊ ಇದು ತುಂಬ ಈಸಿ ಇದು ರೈಟ್ ಲೆಫ್ಟ್ ಮಾಡೋಕ್ಕೆ. ಬಟ್ ಇದರಲ್ಲಿ gear shifts, quick shifter, auto blipper ಅದರಷ್ಟು ಸ್ಮೂತ್ ಇಲ್ಲ. ಟ್ರಯಂಫಲ್ಲಿ ಸಖತ್ ಸ್ಮೂತ್ ಇದೆ, ಎಸ್ಪೆಷಲಿ ಆಟೋ ಬ್ಲಿಪ್ಪರು ಇದರಲ್ಲಿ ಹಾಕಿ ತುಳಿಬೇಕು. ಸೊ ಇದರಲ್ಲಿ ನೋಡಿ, ನಾನು ಹೇಳ್ದೆ ನಿಮ್ಗೆ ಅವಾಗಲೇ, ಜಾಕೆಟ್ಗಂತೂ ಗಾಳಿ ಹೊಡಿತಾನೆ ಇಲ್ಲ, ಯಾಕಂದರೆ ಇದ್ರದ್ದು ವಿಂಡ್ಶೀಲ್ಡು ಬ್ರಾಡ್ ಇದೆ ಡೌನಲ್ಲೇ.
ಸೊ ಇದೊಂಥರ ನಿಮಗೆ ಈ ಥರ ಸೆಕೆ ವೆದರಲ್ಲೆಲ್ಲ ಓಡಿಸ್ತಿದ್ರೆ ಸಿಕ್ಕಾಪಟ್ಟೆ ಒಂಥರ ಆಗುತ್ತೆ. ಸೊ ನಾನು ಬ್ಯಾಕ್ ಟು ಬ್ಯಾಕ್ ಓಡಿಸ್ತಾ ಇದ್ದೀನಲ್ಲ ಇವಾಗ ಟೈಗರಿಂದ GSA. ಆನೆಸ್ಟಾಗಿ ಹೇಳ್ತೀನಿ, still GSA feels like it's lot more premium than the Tiger. So any day ನಿಮಗೆ GSAನೇ ಲಕ್ಸುರಿ ಮತ್ತು ಪ್ರೀಮಿಯಂ ಅನ್ಸೋದು ಆ ಗಾಡಿ ಕಂಪೇರ್ ಮಾಡಿದ್ರೆ. ಯಾಕಂದರೆ ಇದ್ರ ಫೀಲೇ ಬೇರೆ ಗುರು, BMWದು ಫೀಲೇ ಬೇರೆ ಇದು. ಆ ಸ್ಮೂತ್ನೆಸ್ಸು, ರಿಫೈನ್ಮೆಂಟು, ಹ್ಯಾಂಡ್ಲಿಂಗು, ಈ ಕಲರ್ ಸ್ಕೀಮು, ಇವನ ಏನು ಈ ಕುತ್ಕೊಳ್ಳೋ ಪೊಸಿಷನ್ನು,
ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು.
ಆಹಾ ಹಾ ಹಾ ಹಾ, ಒಂಥರ ಲಕ್ಸುರಿ ಇದು ಗಾಡಿ. ಆ ಸೌಂಡ್ ಬೇರೆ, ಕ್ಯಾರೆಕ್ಟರು. ಅದಕ್ಕೆ ಸುಮ್ಮನೆ ಇದು ವರ್ಲ್ಡ್ ಟಾಪ್ ಸೆಲ್ಲಿಂಗ್ ADV ಆಗಿಲ್ಲ ಡಾರ್ಲಿಂಗ್ಸ್, ಇದಕ್ಕೆ ಇದಾಗಿರೋದು world top selling ADV. ಓ ಕೇಳಿಸುತ್ತೆ ಗುರು, ಯಾರೋ ಥ್ರಾಟಲ್ ಕೊಟ್ಟರೆ ಫುಲ್ ಕೇಳಿಸುತ್ತೆ ಗಾಡಿ ಟೈಗರ್. ನೋಡಿ ಕೇಳಿಸ್ಕೊಳ್ಳಿ ಈಗ ನೋಡಿ. ಇವ್ನು ನೋಡಿ, ಇವನು ಅಮ್ಮನ ಎಲ್ಲಿಂದ ಬರ್ತಾರೆ ಗುರು ಇವರೆಲ್ಲ, ಬೇವರ್ಸಿ ನನ್ನ ಮಕ್ಕಳು. ಇಷ್ಟು ದೊಡ್ಡ ದೊಡ್ಡ ಹೈವೇನಲ್ಲಿ ಉಲ್ಟುಲ್ಟಾ ಓಡಿಸ್ಕೊಂಡು ಹೋಗ್ತಾರೆ. ಇಲ್ಲೊಂದು ಡ್ರ್ಯಾಗ್ ಮಾಡೋಣ ಟೈಗರ್ಗೆ ಮತ್ತು GSAಗೆ. ಬಾಗುರು ಬಾಗುರು ಬಾಗುರು, ಸೆಕೆಂಡ್ ಗೇರ್. ಎರಡು ಆನ್ the same ಪಾರ ಇದಾವೆ ಗುರು. ಸೊ ಟೈಗರ್ಗಿರೋ ಪವರ್ ಅಡ್ವಾಂಟೇಜು, GSAಗಿರೋ ಟಾರ್ಕ್ ಅಡ್ವಾಂಟೇಜು ಎರಡೂ ಸೇಮ್ ಆಗ್ತಾ ಇದೆ. ಇದು 142 NM torque ಅನ್ಸುತ್ತೆ, 143 ಇರಬೇಕು. ಅದು 148 horse power, but 130 NM torque. ಇದು 136 horse power, 142 NM torque ಅನ್ಸುತ್ತೆ. ಸೊ ಪವರು ಟಾರ್ಕಲ್ಲಿ ಸೇಮ್ ಈಕ್ವಲ್ ಆಗ್ತಾ ಇದ್ದಾವೆ ಎರಡೂ. ಸೊ ಎಲ್ಲ ADVಗಳನ್ನು ಹಿಂಗೇನೆ ನಿಮಗೆ ಪೇಪರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪವರ್ ಫಿಗರ್ಸ್ ಅಂತ ಅನ್ನಿಸ್ಬೋದು, but they all be in the same league. ಎಲ್ಲದು ಸೇಮ್ ಪರ್ಫಾರ್ಮೆನ್ಸೇ ಇರುತ್ತೆ ನಿಮಗೆ ಓವರ್ ಆಲ್ ನೋಡೋಕೆ ಹೋದರೆ. ಸೊ ಹೇಮಂತು ಬಂದ್ಬಿಟ್ಟ.
ಹಾಂ, ನಿಲ್ಸೋಣ. ಅಲ್ಲಿ ಮುಂದೆ ಜ್ಯೂಸ್ ಅಂಗಡಿ ಹತ್ರ ನಿಲ್ಸೋಣ. ಓ, ಆಲ್ರೆಡಿ ಲೋ ಫ್ಯೂಯಲ್ ಬಂತ ಅದು? ಬಂದಿದೆಯಾ ಲೋ ಫ್ಯೂಯಲ್ಲು? ಅಪ್ಪ, ಆಲ್ರೆಡಿ ಎರಡು ಸರಿ ಕುಡ್ಸಿರೋದು ಆ ಗಾಡಿಗೆ. ಹಾಂ, ಅಯ್ಯೋ, ಏನು ಬಿಸಿ ಗುರು ಇಲ್ಲಿ ಸೋಮೆ, ಭಯಂಕರ ಬಿಸಿ ಐತಿ ಇಲ್ಲಿ. ಪವರ್ ಡಿಫ್ರೆನ್ಸ್ ಗೊತ್ತಾಗುತ್ತಾ?
ಹ್ಞೂ ಬ್ರೋ, ಟಾಪಲ್ಲಿದೆ.
ಎಳೆಯುತ್ತಲ್ಲ ಇದು? ಹ್ಞೂ,
ಟಾಪ್ ಎಂಡ್ ವೀಕ್ ಆಗುತ್ತೆ, ಈ ಟಾಪ್ ಎಂಡಲ್ಲಿ ಸ್ಟ್ರಾಂಗ್ ಇದೆ ಪವರ್. ಬಟ್ ಇದು ಬ್ರೇಕ್ ಮಾಡುವಾಗ ಅಷ್ಟು ಕಾನ್ಫಿಡೆನ್ಸ್ ಬರೋಲ್ಲ.
ಯಾಕಂದರೆ ಟೈರ್ ಸಪೋರ್ಟ್ ಮಾಡ್ತಾ ಇಲ್ಲ ಬ್ರೇಕ್ಸ್ಗೆ.
ಹಾಂ, ಈ ನೋಸ್ ಡೈವು ಸ್ವಲ್ಪ ಜಾಸ್ತಿ.
ಹಾಂ, ಡೈವ್ ಆಗುತ್ತೆ ಇದು. ಅದ್ರಲ್ಲಿ ಡೈವ್ ಸೀನೇ ಇಲ್ವಲ್ಲ,
ಒಂದು 50-100 ಕಿಲೋಮೀಟರ್ಸ್ ಓಡಿಸಿದ್ರೆ ರೂಟ್ ಅಭ್ಯಾಸ ಆಗುತ್ತೆ.
ಅಭ್ಯಾಸ ಆಗುತ್ತಾ?
ಬಟ್ ನೋಸ್ ಡೈವ್ ಇದೆ.
ಅದೇ ಅದೇ ಟೈರು ಆ ಥರ ಆನಕ್ಕಿ ಹಾಕ್ಬಿಟ್ರೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ ಈ ಗಾಡಿಗೆ.
ಆಕ್ಸಲ್ರೇಷನ್ ಆಲ್ಮೋಸ್ಟ್ ಸಿಮಿಲರೇ ಇದೆ ಅದು.
ಆಕ್ಸಲ್ರೇಷನ್ ಆಲ್ಮೋಸ್ಟ್ ಅದು ಲೋ ಎಂಡ್ ಟಾರ್ಕ್ ಚೆನ್ನಾಗಿದೆ ಅದು. ಅದು ಟಾರ್ಕ್ ಜಾಸ್ತಿ ಇದಕ್ಕಿಂತ, ಇದು ಪವರ್ ಜಾಸ್ತಿ, ಅದಕ್ಕೆ ಟಾಪ್ ಎಂಡಲ್ಲಿ ಇದು ಫಾಸ್ಟ್ ಹೋಗೋದು.
ಚೆನ್ನಾಗಿದೆ ಅದು.
ಹ್ಞೂ,
ಬಟ್ ಇದು ಹೈ ಸ್ಪೀಡ್ಸಲ್ಲಿ ಒಂದು ಸ್ವಲ್ಪ ಅನ್ಸೆಟಲ್.
ಹೌದೌದೌದೌದೌದು ಹೌದೌದೌದೌದು. ಫುಲ್ ಹೈ ಸ್ಪೀಡಲ್ಲಿ ನಿಮಗೆ ಲೈಟಾಗೆ.
ಇದು ಮೂವ್ ಆಗುತ್ತೆ ಗಾಡಿ, ಚಾನ್ಸ್ ಆಡುತ್ತೆ.
ಹೌದು ಹೌದೌದೌದೌದು.
ತುಂಬ ಹೊತ್ತು ಇಟ್ಕೋಬಾರ್ದು ಅಷ್ಟೇ.
ಅದು ಮೇಯ್ನು ಫಸ್ಟು ಟೈರ್ಸ್ ಆನಕ್ಕಿ ಹಾಕ್ಬೇಕು ಬ್ರೋ.
ಆ್ಯಂಡ್ ಹೈಟು ಅಷ್ಟೇ ಬ್ರೋ, 21s ಅಲ್ಲ.
ಹ್ಞೂ, 21 ಇಂಚಲ್ಲ ಅದಕ್ಕೆ.
ಹೈ ಸ್ಪೀಡಲ್ಲಿ ಸ್ವಲ್ಪ ಅನ್ಸೆಟ್ಲ್ ಆಗುತ್ತೆ, ಜಾಸ್ತಿ ಹೊತ್ತು ಇಟ್ಕೊಳಕ್ಕಾಗಲ್ಲ.
ಹ್ಞೂ,
ಬಟ್ ಒಳ್ಳೆ ಒಳ್ಳೆ ಕಾನ್ಫಿಡೆನ್ಸ್ ಕೊಡು 200 ಪ್ಲಸ್ ಇಟ್ಕೊ.
ಅದು 19 ಇಂಚು. ಓ, ಕ್ರೇಜಿ ಕಾನ್ಫಿಡೆನ್ಸ್ ಅದು. ಯಾಕಂದರೆ 19 ಅಲ್ಲ ಅದು ಫ್ರಂಟು, ನಿಂಗೆ ಬ್ರೇಕಿಂಗು ಅಷ್ಟೇ ಬೈಟ್ ಜಾಸ್ತಿ.
ಆ್ಯಂಡ್ ಎಲ್ಲ ವೆಯ್ಟೂ ಫ್ರಂಟಲ್ಲೇ ಇದೆ, ಫ್ರಂಟ್ ಬೈ ಅಷ್ಟು ಲಾಂಗ್ಸ್ ಅಲ್ಲ.
ಹೌದು,
ಹೈಟು ಜಾಸ್ತಿ ಅಲ್ಲ.
ಹೈಟ್ ಜಾಸ್ತಿ ಇದು ಬೇರೆ.
ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ 1200 ಕ್ಯಾಟಗರಿ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹ್ಞೂ, ಅಲ್ಲ, ಹ್ಞೂ, ಅದೊಂಥರ ಕ್ರಾಸ್ ಪ್ಲೇನ್ ಪವರ್ ಥರ ಇದು.
ಒಂದು ಸ್ವಲ್ಪ ಅಭ್ಯಾಸ ಆಗಬೇಕು ಆ ಟೈಪ್.
ಹ್ಞೂ.